ನಷ್ಟವಾದ ತೊಗರಿ ಬೆಳೆಗೆ ರಾಜ್ಯ ಸರ್ಕಾರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ವಿಮಾ ಕಂಪನಿಯಿಂದ ರೈತರಿಗಾಗ್ತಾ ಇರುವ ಅನ್ಯಾಯವನ್ನ ಸರಿಪಡಿಸಬೇಕು. ಕರ್ನಾಟಕ ರಾಜ್ಯ ಬೀಜ ನಿಗಮ ವತಿಯಿಂದ ಕೃಷಿ ಇಲಾಖೆಗೆ ಸರಬರಾಜು ಮಾಡಿದ ಕಳಪೆ ತೊಗರಿ ಬೀಜದ ಕುರಿತು ತನಿಖೆಗೆ ಒಳಪಡಿಸಬೇಕು. ಇಂಡಿಯಾ ಎಲ್ಲಾ ಶಾಖಾ ಕಾಲುವೆಗೆ ಹಾಗೂ ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆಗಳು ಕೂಡಲೇ ನೀರು ಹರಿಸಬೇಕು. ಇಂಡಿ ತಾಲೂಕು ನಲವತ್ತು ವರ್ಷದಿಂದ ಭೀಕರ ಬರಗಾಲವಿದ್ದು ಪ್ರತಿ ವರ್ಷ ಬೇಸಿಗೆಯಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಎಂಬ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ ನೇತೃತ್ವದಲ್ಲಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ, ಮುಂಗಾರು ತೊಗರಿ ಬೆಳೆ ತಾಲೂಕಿನಲ್ಲಿ ಶೇಕಡಾ ತೊಂಬತ್ತರಷ್ಟು ಬೆಳೆ ನಷ್ಟ ಆಗಿದೆ. ತಾಲೂಕಿನ ರೈತರು ತೊಗರಿ ಬೆಳೆ ಬರದಕ್ಕಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಷ್ಟ್ರೀಯ ಹಾಗೂ ರಾಜ್ಯ ಬರ ಮಾರ್ಗಸೂಚಿಯಂತೆ ತೊಗರಿ ಬೆಳೆಗೆ ಪರಿಹಾರ ನೀಡಬೇಕು. ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆ ಹಾನಿ ಉಂಟಾಗಿ ನಷ್ಟ ಅನುಭವಿಸ್ತಾ ಇರುವ ರೈತರಿಗೆ ಸೂಕ್ತ ಸಕಾಲಕ್ಕೆ ಸರ್ಕಾರ ಪರಿಹಾರ ಒದಗಿಸಬೇಕು ಅಂತ ಒತ್ತಾಯಿಸಿದರು. ಅಭಿನವ ಮುರುಘೇಂದ್ರ ಶಿವಾಚಾರ್ಯರು ಧರಣಿಗೆ ಚಾಲನೆ ನೀಡಿ ಮಾತನಾಡಿದರು. ಜೆಡಿಎಸ್ ಮುಖಂಡ ಬಿಡಿ ಪಾಟೀಲ, ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ, ಬಿಜೆಪಿ ಮುಖಂಡ ದಯಾಸಾಗರ ಪಾಟೀಲ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಯೋಗಿ ಶಿವಯೋಗಪ್ಪ ನೇದಲಗಿ, ಪ್ರಗತಿಪರ ರೈತ ಎಸ್ಟಿ ಪಾಟೀಲ ಧರಣಿಗೆ ಬೆಂಬಲ ಸೂಚಿಸಿ ಮಾತನಾಡಿದರು. ಅನಿಲಗೌಡ ಬಿರಾದಾರ, ಮಹೇಶ ಹೂಗಾರ, ಕಲ್ಲು ಮೂಸಲಿಗೆ, ರವಿ ಹೂಗಾರ, ಪ್ರಶಾಂತ ಲಾಳಸಂಗಿ, ಪ್ರಶಾಂತ ಗೌಳಿ, ಪ್ರಕಾಶ ಬಿರಾದಾರ, ಪ್ರದೀಪ ಬುರುಟಿ ಪ್ರದೀಪ ಬುರುಟಿ, ಮರಿಯಪ್ಪ ಗಿರಣಿವಡ್ಡರ್, ಅಯ್ಯಬ ನಾಟಿಕರ, ಎಸ್ಆರ್ ಪೋಳ, ಅಂಬಣ್ಣ ಸುಣಗಾರ ಅಂಬಣ್ಣ ಸುಣಗಾರ, ರಾಜು ಕಪ್ಪೆನವರ, ಮಲ್ಲು ಚಾಕುಂಡಿ, ಮಲ್ಲು ಬಿರಾದಾರ, ಮಲ್ಲು ರೋಡಕಿ, ಪ್ರವೀಣ್ ಭಜಂತ್ರಿ, ಯಶವಂತ ತೆಲಗ, ಎಂಎಸ್ ಮಠ, ಬಸವರಾಜ ಗೋಖಲೆ ಮುಂತಾದವರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ಹೋರಾಟ ಶಾಂತಿಯುತ ಹೋರಾಟ. ಯಾರು ನಮ್ಮ ನಮ್ಮ ಹೋರಾಟಕ್ಕೆ ಎಲ್ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ಈ ಹೋರಾಟದ ಮುಖಾಂತರ ನಾನು ಸರ್ಕಾರಕ್ಕೆ ವಿನಂತಿಸುತ್ತೇನೆ ಮತ್ತು ಆಗ್ರಹಿಸುತ್ತೇನೆ. ಮತ್ತು ಈ ಹೋರಾಟ ಅವರೇ ಮಂಜು ದೇವ್.